Hi, Spardha Hombelaku ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇಂದಿನ ವಿಶೇಷ ತರಗತಿ ಸಂವಿಧಾನದ ಮುಂದುವರೆದ ಭಾಗ ಐತಿಹಾಸಿಕ ಹಿನ್ನೆಲೆಯಲ್ಲಿ 47ರ ಕಾಯ್ದೆಯನ್ನು ನೋಡಿದ್ವಿ, ಸ್ವತಂತ್ರ ಕಾಯ್ದೆ ಅಂತ ಹೇಳ್ತೀವಿ. ಹಾಗಾದರೆ ಈ ಕಾಯ್ದೆಯಲ್ಲಿ ಮುಖ್ಯವಾಗಿ ಸ್ವತಂತ್ರ ಕಾಯ್ದೆಯಲ್ಲಿ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದಲ್ಲಿ ಯಾಕೆ ಸ್ವತಂತ್ರ ಸಿಕ್ತು, ಯಾಕೆ ಸ್ವತಂತ್ರ ಕೊಟ್ಟರು ಅಂತ ಸ್ವಲ್ಪ ಅದ್ರ ಹಿನ್ನೆಲೆ ಏನಪ್ಪ ನೋಡಿದ್ರು. ಹೌದು, ಸ್ವಲ್ಪ ಹಿನ್ನೆಲೆ ನೋಡಿದ್ರು. 1939ರಿಂದ 1945ರಲ್ಲಿ ಏನಾಗಿತ್ತು ಅಂದ್ರೆ ಜಾಗತಿಕ ಯುದ್ಧ ಆರಂಭವಾಗಿತ್ತು ರೀ. ಎರಡನೇ ಮಹಾಯುದ್ಧ ಅಂತ ಏನಪ್ಪ ನೋಡ್ತೀವಿ. ಈ ಎರಡನೇ ಮಹಾಯುದ್ಧ ಯಾರ್ಯಾರ ನಡುವೆ ಆಗಿತ್ತು? ಹೌದಾ, ಯಾರ್ಯಾರ ನಡುವೆ ಏನಪ್ಪ ಜಾಗತಿಕ ಯುದ್ಧಗಳು ಆರಂಭವಾಗಿದ್ವು ಅಂತ ನೋಡ್ತಾ ಹೋದ್ರ, ಬಣ ಒಂದು, ಈ ಒಂದನೇ ಗುಂಪಿನಾಗ Britain, France, Russia, America ಇತ್ರಿ. ಅಮೇರಿಕ. ಗುಂಪು ಎರಡು, ಇದರಲ್ಲಿ ಜರ್ಮನಿ, ಜಪಾನ್ ಮತ್ತು ಇಟಲಿ. ಹೌದಾ, ಈ ಗುಂಪುಗಳು ಒಳಗೊಂಡಿದ್ವು ಅಂತ ಏನಪ್ಪ ನೋಡ್ತೀವಿ. ಹಾಗಾದ್ರೆ ಇದು ಅಮೇರಿಕ ಆರಂಭದಲ್ಲಿ ಭಾಗವಹಿಸಿರ್ಲಿಲ್ಲ. ಅಮೇರಿಕ ಆರಂಭದಲ್ಲಿ ಭಾಗವಹಿಸಿರ್ಲಿಲ್ಲ. 1941ರಲ್ಲಿ ಅಮೇರಿಕದ ಪರ್ಲ್ ಹಾರ್ಬರ್ ಬಂದರಿನ ಮೇಲೆ ಜಪಾನ್ ದಾಳಿ ಮಾಡ್ತಾರೆ. ಜಪಾನ್ ಬಾಂಬ್ ದಾಳಿ, ಅಣುಬಾಂಬ್ ದಾಳಿ ಮಾಡಿದ ಕಾರಣಕ್ಕಾಗಿ, ಜಪಾನ್ನ ಎದುರಾಳಿ ಗುಂಪಿನಲ್ಲಿದ್ದ ಕಾರಣಕ್ಕಾಗಿ ಅಮೇರಿಕ ಏನ್ ಮಾಡ್ತು ಅಂತಂದ್ರೆ ಬಣ ಒಂದಂದ್ರೆ ಗುಂಪು ಒಂದಕ್ಕೆ ಏನ್ಪರ್ ಸೇರ್ಪಡೆಗೊಂಡ್ತು. ಸೇರ್ಪಡೆಗೊಂಡು ಏನ್ ಮಾಡ್ತು ಅಂದ್ರೆ ಜಾಗತಿಕ ಯುದ್ಧಗಳು ಮುಂದುವರ್ಸುರಿ. ಜಾಗತಿಕ ಯುದ್ಧ ಮುಂದುವರಿಸಿ ಅಮೇರಿಕ ಏನ್ ಮಾಡ್ತು ಅಂತಂದ್ರ ಜಪಾನಿನ ಎರಡು ಪ್ರಮುಖ ನಗರಗಳನ್ನು ಸುಟ್ಟಾಕಿಬಿಡ್ತದ, ಅಂದ್ರೆ ಅಣುಬಾಂಬ್ ದಾಳಿ ಮಾಡ್ತದ. ಹೊನ್ಸು ದ್ವೀಪದಲ್ಲಿರ್ತಕ್ಕಂತಹ ಹಿರೋಸಿಮಾ ಹಿರೋಶಿಮಾ ಮತ್ತು ಕ್ಯೂಶು ದ್ವೀಪದಲ್ಲಿರ್ತಕ್ಕಂಥ ನಾಗಾಸಕಿ ಇಲ್ಲಿ ಲಿಟಲ್ ಬಾಯ್ ಮತ್ತು ಫ್ಯಾಟ್ಮ್ಯಾನ್ ಅಂತಕ್ಕಂಥ ಬಾಂಬ್ಗಳು, ಅಣುಬಾಂಬ್ಗಳನ್ನು ಹಾಕುವ ಮೂಲಕ ಏನು ಮಾಡ್ತು ಅಂತಂದ್ರೆ, ಹೌದಾ, ಹೋನ್ಸು ದ್ವೀಪದಲ್ಲಿರ್ತಕ್ಕಂಥ ಹಿರೋಶಿಮಾ ಮತ್ತು ಕ್ಯೂಶು ದ್ವೀಪದಲ್ಲಿರ್ತಕ್ಕಂಥ ನಾಗಾಸಕಿ ಸಂಪೂರ್ಣವಾಗಿ ಬಾಂಬ್ ದಾಳಿಯಿಂದ ಸರ್ವನಾಶ ಆಗೋಯ್ತು, ಸರ್ವನಾಶ ಆಗೋಯ್ತು. ಹಾಗಾಗಿ ಅಲ್ಲಿ ಜಪಾನ್ ಏನಾಗ್ಬಿಡ್ತು ಅಂದ್ರೆ ಶರಣಾಗತಿ ಆಗ್ತು. ಈ ಒಂದು ದಾಳಿಗೆ ಭಾರತೀಯ ಸೈನಿಕರ ಅವಶ್ಯಕ ಯಾರಿಗಿತ್ತು ಅಂದ್ರೆ ಈ ಬ್ರಿಟನ್ನಿಗಿತ್ತು. ಬ್ರಿಟನ್ನಿಗಿದ್ದ ಕಾರಣಕ್ಕಾಗಿ ಬ್ರಿಟನ್ ಏನ್ ಮಾಡ್ತು, ಭಾರತೀಯ ಸೈನಿಕರ ಅವಶ್ಯಕತೆಯನ್ನು ತೀರಿಸಿಕೊಳ್ಳುವ ಕಾರಣಕ್ಕೋಸ್ಕರ ನಮಗ ನಾವು ಸ್ವಾತಂತ್ರ್ಯ ಕೊಡ್ತೀವಿ ಅಂತೇಳಿ ಅವ್ರೇನ್ಪಾರ ಆಸೆ ಒಡ್ತಾರ. ಹಾಗಾಗಿ ನಮ್ಮ ಸೈನಿಕರು, ಭಾರತ ಸೈನಿಕರು ಕೂಡ ಜಾಗತಿಕ ಯುದ್ಧದಲ್ಲಿ ಭಾಗವಹಿಸಿದ್ರು ಅಂತ ಏನ್ಪಾರ್ ಉಡ್ತೀವಿ. ಹಾಗಾದ್ರೆ ಈ ಜಾಗತಿಕ ಯುದ್ಧ ಇಲ್ಲಿ ಅಮೇರಿಕ ಏನ್ಪಾರ್ ವಿಕ್ಟ್ರಿ ಆಯಿತು. ಅಮೇರಿಕ ವಿಕ್ಟ್ರಿ ಸಾಧಿಸಿದ ದಿನಕ್ಕಾಗಿ ಆ ದಿನದ ನೆನಪಿಗಾಗ 1940, ಹೌದಾ, 5 ಆಗಸ್ಟ್ 14ನೇ ತಾರೀಕು ಅಮೇರಿಕ ದೇಶ ಏನ್ ಮಾಡ್ತಂದ್ರೆ ವಿಕ್ಟ್ರಿ ಸಾಧಿಸ್ತದೆ. ಆ ಒಂದು ದಿನದ ನೆನಪಿಗೋಸ್ಕರ 47ಕ್ಕೆ ನಮ್ಮ ದೇಶಕ್ಕೆ ಏನ್ಪರ್ ಸ್ವತಂತ್ರ ಸಿಗ್ತದೆ, 15 ಆಗಸ್ಟ್ಗೆ ಏನ್ಪರ್ ಸ್ವತಂತ್ರ ಸಿಗ್ತದೆ. ಈ ರೀತಿಯಾಗಿ ಜಾಗತಿಕ ಯುದ್ಧಕ್ಕೆ ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ, ಹೌದಾ, ಆಸೆಯನ್ನು ಆಮಿಷ ಒಡ್ತಾರೆ ಯಾರು? ಬ್ರಿಟಿಷರು ಭಾರತೀಯರ ಮುಂದೆ, ಹೌದಾ, ಭಾರತೀಯರ ಮುಂದೆ ಆಮಿಷ ಒಡ್ತಾರ. ಹಾಗಾಗಿ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ತು. ಹಾಗಾಗಿ ನಾವು ನೋಡ್ತಾ ಹೋಗೋಣ, ಭಾರತಕ್ಕೇನೋ ಸ್ವತಂತ್ರ ಸಿಕ್ತು, ಆದ್ರ ಭಾರತಕ್ಕೆ ಸ್ವತಂತ್ರ ಸಿಕ್ಕಾದ ಬಳಿಕ, ಭಾರತಕ್ಕೆ ಸ್ವತಂತ್ರ ಸಿಕ್ಕಾದ ನಂತರ ಇಂಥ ಒಂದು ಭಾರತದ ಆಡಳಿತ ಉತ್ತಮವಾಗಿ ನಡೆದುಕೊಂಡು ಹೋಗಬೇಕಾದ್ರೆ, ಹೌದಾ, ಉತ್ತಮವಾಗಿ ನಡೆದುಕೊಂಡು ಹೋಗಬೇಕಾದರೆ ಅಥವಾ ಉತ್ತಮವಾಗಿ ಆಡಳಿತ ಮೂವ್ ಮಾಡಬೇಕಾದ್ರೆ ಮುಖ್ಯವಾಗಿ ಏನ್ ಬೇಕಾಗಿತ್ತು ಅಂದ್ರೆ ಸಂವಿಧಾನ ಬೇಕಾಗಿತ್ತು. ಹೌದಾ, ಭಾರತ ದೇಶಕ್ಕೆ ಸಂವಿಧಾನ ಬೇಕಾಗಿತ್ತು, ಸಂವಿಧಾನ ನೀಡಿತ್ತು. ಹಾಗಾದ್ರೆ ಫಸ್ಟ್ ಸಂವಿಧಾನದ ಬೇಡಿಕೆ ಇಟ್ಟವ್ರು ಯಾರು ಅಂದ್ರೆ ಗಾಂಧೀಜಿಯವರು. ಗಾಂಧೀಜಿಯವರು ಸಂವಿಧಾನಕ್ಕೆ ಬೇಡಿಕೆ ಇಟ್ಬಿಡ್ತಾರೆ. ಯಾವಾಗಿದು? 1922ರ ಅವಧಿಯಲ್ಲಿ ಬ್ರಿಟಿಷರಿಗೆ ಮೊಟ್ಟ ಮೊದಲು ಸಂವಿಧಾನಕ್ಕೆ ಬೇಡಿಕೆ ಇಟ್ಟವರೇ ಯಾರು ಅಂದ್ರೆ ಮಹಾತ್ಮ ಗಾಂಧಿ. ಆದ್ರೆ ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನೆನಪರ ಪರಿಣಾಮ ಬೀರುವಂತೆ ಬೇಡಿಕೆ ಇಟ್ಟವ್ರು ಯಾರು ಅಂತ ನೋಡ್ತಾ ಹೋದ್ರೆ ಮನುಬೇಂದ್ರನಾಥ್ ರಾಯ್. ಮನು ಬೇಂದ್ರ ನಾಥ್ ರಾಯ್ ಅಂದ್ರೆ MN Roy ಅಂತ ಏನ್ಪರ್ ಹೇಳ್ತೀವ್ರಿ. MN ರಾಯ್ ಅಂತ ಹೇಳ್ತೀವಿ. ಯಾವಾಗ ರೀ ಇವ್ರ ಬೇಡಿಕೆ ಯಾವಾಗ ಇಟ್ರು ಅಂದ್ರೆ 1934ರಲ್ಲಿ ಏನಪ್ಪ ಇಡ್ತಾರೆ. ಹೌದಾ, ಭಾರತವನ್ನು ಸ್ವತಂತ್ರ ಸಿಕ್ಕಾಗಿದೆ, ಆದರೆ ಇದರ ಉತ್ತಮ ಆಡಳಿತವನ್ನು ನಡೆದುಕೊಂಡು ಹೋಗಬೇಕಾದ್ರೆ ಸಂವಿಧಾನ ಬೇಕೇ ಬೇಕು ಅಂತ ಹೇಳಿದ್ದು ಯಾರು ಅಂದ್ರೆ ಎಂ.ಎನ್. ರಾಯ್. ಬಹಳಷ್ಟು ಸಂವಿಧಾನದ ಬುಕ್ನಲ್ಲಿ ಎಂ.ಎನ್. ರಾಯ್ನೇ ಫಸ್ಟ್ ಬೇಡಿಕೆ ಇಟ್ಟರು ಅಂತ ಹೇಳ್ತೀವಿ. ಆದರೆ ಎಂ.ಎನ್. ರಾಯ್ಗಿಂತ ಮುಂಚೆ ಸಂವಿಧಾನಕ್ಕೆ ಬೇಡಿಕೆ ಇಟ್ಟವ್ರು ಯಾರಾಗಿದ್ರು ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಸಂವಿಧಾನಕ್ಕೆ ಏನಪ್ಪ ಬೇಡಿಕೆ ಇಟ್ಟಿದ್ರು ಅಂತ ಏನಪ್ಪ ನೋಡ್ತೀವಿ. ಅವರು ಕಮ್ಯುನಿಸ್ಟ್ ಪಾರ್ಟಿಯ ಸಂಸ್ಥಾಪಕರು ಕೂಡ ಆಗಿದ್ರು. ಯಾರು? ಮನು ಬೇಂದ್ರನಾಥ್ ರಾಯ್ ಅಂತ ಏನಪ್ಪ ನೋಡ್ತೀವಿ. ಕಮ್ಯುನಿಸ್ಟ್ ಪಾರ್ಟಿಯ ಸಂಸ್ಥಾಪಕರು ಮತ್ತು ಪೀಪಲ್ ಪ್ಲಾನ್ ಅಂದ್ರೆ 1945ರಲ್ಲಿ ಜನತಾ ಯೋಜನೆ ಕೂಡ ಯಾರು ಪ್ಲಾನ್ ಆಗಿತ್ತು ಅಂದ್ರೆ ಎಂ.ಎನ್. ರಾಯ್ರವರ ಪ್ಲಾನ್ ಆಗಿತ್ತು ಅಂತ ಏನಪ್ಪ ನೋಡ್ತೀವಿ <coughs> ಜನತಾ ಯೋಜನೆ. ಹಾಗಾದ್ರೆ ಜನತಾ ಯೋಜನೆ ಉದ್ದೇಶ ಏನಾಗಿತ್ತು ಅಂತ ನೋಡ್ತಾ ಹೋದ್ರೆ ಜನರ ಕಲ್ಯಾಣಕ್ಕೋಸ್ಕರ ಕೈಗಾರಿಕೆಯನ್ನು ಆರಂಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಏನಪ್ಪ ಅಂದ್ರೆ ಯಾರು ಹಾಕೊಂಡಿರ್ತಾರಂದ್ರೆ ಮನು ಬೇಂದ್ರನಾಥ್ ರಾಯ್ ಅವರು ಏನಪ್ಪ ಹಾಕೊಂಡಿರ್ತಾರ. ನಂತರ ಬೇಡಿಕೆ ಇಟ್ಟಿದ್ಯಾರು ಅಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಏನಪ್ಪ ಇಟ್ಬಿಡ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ 1935ರಲ್ಲಿ ಭಾರತ ದೇಶಕ್ಕೆ ಸಂವಿಧಾನ ರಚಿಸಿಕೊಡಿ, ಭಾರತ ದೇಶಕ್ಕೆ ಸಂವಿಧಾನ ರಚಿಸಬೇಕು ಅಂತ ಆದೇಶ ಮಾಡಿದ್ದು ಯಾವುದು ಅಂದ್ರೆ 1935ರಲ್ಲಿ ಕಾಂಗ್ರೆಸ್ ಪಾರ್ಟಿ ಎನ್ಪರ್ ಆದೇಶ ಮಾಡ್ತದೆ, ಸಂವಿಧಾನ ಬೇಕು, ನಮ್ಮ ದೇಶಕ್ಕೆ ಸ್ವತಂತ್ರ ಆಗ್ಯದ್ರಿ. ಈಗ ದೇಶ ಸ್ವತಂತ್ರ ಸಿಕ್ಕಾದ ಬಳಿಕ ಮತ್ತು ಅದನ್ನು ಉತ್ತಮ ಆಡಳಿತವಾಗಿ ನಾವು ತಗೊಂಡು ಹೋಗ್ಬೇಕಾದ್ರೆ ಈ ದೇಶಕ್ಕೆ ಸಂವಿಧಾನ ಬೇಕೇ ಬೇಕಿಲ್ಲ ಅಂದ್ರೆ ಆಡಳಿತ ಉತ್ತಮವಾಗಿ ಎನ್ಪರ್ ಇರೋದಿಲ್ಲ ಅನ್ನುವ ಕಾರಣಕ್ಕಾಗಿ ಬೇಡಿಕೆ ಆರಂಭವಾಯಿತು. ಹೌದಾ? ಆ ಬೇಡಿಕೆ ಆರಂಭವಾಯಿತು. ನಂತರ ಯಾರು ಬೇಡಿಕೆ ಇಟ್ರು ಅಂತಂತಂದ್ರ, ಹೌದಾ, ನಂತರ ಯಾರು ಬೇಡಿಕೆ ಇಟ್ರು ಅಂದ್ರೆ ಜವಾಹರ್ಲಾಲ್ ನೆಹರೂರವರು. ಹೌದಾ, ಜವಾಹರ್ಲಾಲ್ ನೆಹರೂರವ್ರು ಕೇಳ್ತಾರೆ. ಯಾವಾಗ ಕೇಳಿದ್ರಿ ಇವರು? 1938ರಾಗ, 1938ರಲ್ಲಿ ಜವಾಹರ್ಲಾಲ್ ನೆಹರು ಇವ್ರು ಏನು ಕೇಳಿದ್ರು ಅಂತಂದ್ರ, ಸಂವಿಧಾನ ಬೇರೆ ಯಾರೋ ಹೊರಗಿನಿಂದ ರಚನೆ ಆಗಬಾರ್ದು, ನಮ್ಮವರಿಂದ. ಹೇಗೆ ವಯಸ್ಕ ಮತದಾನದಿಂದ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಮತ್ತು ಪ್ರಜ್ಞಾವಂತರಿಂದ ಸಂವಿಧಾನವನ್ನು ರಚನೆ ಆಗಬೇಕು ಅಂತೇಳಿ ಮೊಟ್ಟ ಮೊದಲು ಹೇಳಿದ್ ಯಾರು ಅಂತಂದ್ರೆ ಈ ಜವಾಹರ್ಲಾಲ್ ನೆಹರೂರವರು ಅಂತ ಏನಪ್ಪ ನೋಡ್ತೀವಿ. ವಯಸ್ಕ ಮತದಾನದಿಂದ ಆಯ್ಕೆಯಾದ ಅಭ್ಯರ್ಥಿಗಳು ಏನು ಮಾಡಬೇಕು ಅಂತಂದ್ರೆ ಸಂವಿಧಾನವನ್ನು ರಚನೆ ಆಗಬೇಕು. ಯಾಕಂದ್ರೆ ನಮ್ಮ ಮನೆ ಸಮಸ್ಯೆ ನಮಗ್ ಮಾತ್ರ ಗೊತ್ತಿರ್ತಿದ್ರ ಅರ್ಥ ಏನು? ಅದು ಯಾವುದೋ ಹೊರಗಿನ ಒಬ್ಬ ಇಂಟೆಲಿಜೆಂಟ್ ಅಥವಾ ಪ್ರಜ್ಞಾವಂತನಿಂದ ಸಂವಿಧಾನ ರಚನೆ ಮಾಡಿಸಿದ್ರು ಕೂಡ ನಮ್ಮ ದೇಶದ ಸಮಸ್ಯೆಗಳು ಆತನಿಗೆ ಗೊತ್ತಿರೋದಿಲ್ಲ, ನಮ್ಮ ಸಮಸ್ಯೆ ನಮಗೇ ಗೊತ್ತಿರ್ತದೋ ಅನ್ನೋ ಒಂದು ಉದ್ದೇಶದಿಂದ ಸಂವಿಧಾನ ಹೆಂಗ್ ರಚನೆ ಆಗಬೇಕು, ನಮ್ಮವರಿಂದನೇ ರಚನೆ ಆಗಬೇಕು ಅಂತೇಳಿ ಯಾರು ಹೇಳ್ತಾರೆ ಅಂದ್ರೆ ಜವಾಹರ್ಲಾಲ್ ನೆಹರು ಹೇಳ್ತಾರೆ. 1922ರಿಂದ 40ರವರೆಗೂ ನಾವು ಸಂವಿಧಾನ ಬೇಕು ಬೇಕು ಅಂತ ಹೇಳ್ತಾ ಇದ್ವಿ. ಆದ್ರೆ 40ರಲ್ಲಿ ಏನಾಯ್ತು ಅಂದ್ರೆ ಮೊಟ್ಟ ಮೊದಲು ಬ್ರಿಟಿಷರಿಂದ ಪ್ರತಿಕ್ರಿಯೆ ಬರ್ತದೆ. ಏನು ಪ್ರತಿಕ್ರಿಯೆ? ಅದನ್ನು ನಾವು ಆಗಸ್ಟ್ ಕೊಡುಗೆ ಅಂತಾನೆ ಕರೆದು ಬಿಟ್ಟೇವ್ರಿ. ಹೌದಾ? ಆಗಸ್ಟ್ ಕೊಡುಗೆ, ಆಗಸ್ಟ್ ಕೊಡುಗೆ ಅಂತಾನೆ ನೆನಪರ ಕರೆದು ಬಿಟ್ಟಿವಿ ಅದನ್ನ. ನೋಡ್ರಿ, ಆಗಸ್ಟ್ ಕೊಡುಗೆ ಫಸ್ಟ್ ಟೈಮ್ ಬ್ರಿಟಿಷರು ಏನ್ ಮಾಡ್ತಾರ? ಹೌದಾ, ಬ್ರಿಟಿಷರು ಭಾರತೀಯರ ಮುಂದ ಭಾರತೀಯರಿಗೆ ತಿಳಿಸ್ತಾರೆ. ಏನಂತ ತಿಳಿಸ್ತರು? ಸಂವಿಧಾನ ರಚಿಸಲು ಒಂದು ಸಮಿತಿ ರಚಿಸಿ ಕೊಡುತ್ತೇವೆ. ಒಂದು ಸಮಿತಿ ಅಂದ್ರೆ ಸಂವಿಧಾನ ರಚನಾ ಸಮಿತಿ ರಚನೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಏನಾಗಬೇಕು? ಜಾಗತಿಕ ಯುದ್ಧದ ನಂತರ ದೇಶಕ್ಕೆ ಸಂವಿಧಾನ ರಚನಾ ಸಭೆ ರಚನೆ ಮಾಡಿಕೊಡಲಾಗುವುದು ಮತ್ತು ಡೊಮಿನಿಯನ್ ಮಾದರಿಯ ಸರ್ಕಾರ ನೀಡಲಾಗುವುದು, ಅಂದ್ರೆ ಜವಾಬ್ದಾರಿ ಸರ್ಕಾರ ನೀಡಲಾಗುವುದು ಅಂತ ಏನಪ್ಪ ಹೇಳ್ತೀವಿ. ಫಸ್ಟ್ ಟೈಮ್ ಬ್ರಿಟಿಷರ ಪ್ರತಿಕ್ರಿಯೆ ಯಾರಿದು ಕೊಟ್ಟವರು ಅಂತಂದ್ರೆ ಲಾರ್ಡ್ ಲೀನ್ ಲಿತ್ಗೋ ಎನ್ನುವ ವೈಸರಾಯ. ಲಾರ್ಡ್ ಲೀನ್ ಲಿತ್ಗೋ ಅಂತಕ್ಕಂಥ ವೈಸರಾಯರು ಫಸ್ಟ್ ಟೈಮ್ ಬ್ರಿಟಿಷ್ ಗವರ್ನರ್ ಏನ್ ಮಾಡ್ದ ಅಂದ್ರೆ ಭಾರತೀಯರಿಗೆ ಈ ಒಂದು ಸಂತೋಷದ ವಿಷಯವನ್ನು ಹೇಳ್ತಾನೆ, ನಿಮಗೆ ಸಂವಿಧಾನ ರಚನೆ ಮಾಡಕ್ ರಚನಾ ಸಭೆ ರಚಿಸ್ಕೊಡ್ತೀವಿ, ಹಾಗಾಗಿ ನಮ್ಮ ಜನ ಖುಷಿ ಐತ್ರಿ, ನಾವೆಲ್ಲರೂ ಹೆಂಗಿದೀವಿ ಭಾರತೀಯರು ಅಂದ್ರೆ ಬರೀ ಆಸ್ವಾದನೆ ನೀಡ್ರಿ ಸಾಕು, ನಾವು ಭಾಳ ಹ್ಯಾಪಿ ಇರ್ತೀವಿ, ಅದು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅವು ಎಕ್ಸಾಂಪಲ್ಗೆ ಏನಪ್ಪ ಅಂದ್ರೆ ಈಗ ಕರ್ನಾಟಕ ಸರ್ಕಾರ ಹೇಳತ್ತ ಒಂದು ವರ್ಷ ಆಯ್ತು ಪೋಸ್ಟ್ ಬಿಡ್ತೀವಿ ಪೋಸ್ಟ್ ಬಿಡ್ತೀವಿ, ಬಿಡೋದಿಲ್ಲ, ಅದು ಬಿಡೋದು ಇಲ್ಲ, ಅವ್ರ ಏನಪ್ಪ ವಿಚಾರ ಮಾಡೋದು ಇಲ್ಲ. ಹಂಗ ಬ್ರಿಟಿಷರ ಥರ ಇಂದಿನ ರಾಜಕಾರಣಿಗಳು ಕೂಡ ಬರೀ ಆಸೆ ತೋರಿಸ್ತಾರ, ಆದ್ರ ಆಸೆ ತೀರ್ಸೋದಿಲ್ಲ, ತಿಳಿತಾ? ಹಂಗ ಬರೀ ಪೋಸ್ಟ್ ಬಿಡ್ತೀವಿ ಅಂತ ಹೇಳ್ತಾರ, ಪೋಸ್ಟ್ ಬಿಡೋದಿಲ್ಲ. ಹೌದಾ? ಯಾಕಂದ್ರೆ ಅವ್ರವರೇ CM ಆಗೋಕ್ಕೋಸ್ಕರ ಹೊಡೆದಾಟ ನಡೆದವ್ರಿ, ಇನ್ನ ಮಿಡಲ್ ಕ್ಲಾಸ್ ಹುಡುಗರ ಬಗ್ಗೆ ಅವ್ರಿಗೆ ಚಿಂತೆ ಇರೋದಿಲ್ಲ. ಹೌದಾ? ನೆಕ್ಸ್ಟ್ ನೋಡ್ರಿ, ಹಾಗಾದ್ರೆ ನಂತರ ಏನಾಯ್ತು? 1942ರಲ್ಲಿ ಕ್ರಿಪ್ಸ್ ಆಯೋಗ ಏನ್ಪರ್ ಬರ್ತಾರೆ. ಕ್ರಿಪ್ಸ್ ಆಯೋಗ. ಈ ಕ್ರಿಪ್ಸ್ ಆಯೋಗ ಕೂಡ ಏನ್ ಹೇಳ್ತು ಅಂತ ನೋಡ್ತಾ ಹೋದ್ರ, ಹೌದಾ, 1942ರಲ್ಲಿ 1942 ಮಾರ್ಚ್ 22 ಕ್ರಿಪ್ಸ್ ಆಯೋಗ ಅಂತ ಏನ್ಪರ್ ನೋಡ್ತೀವಿ. ಕ್ರಿಪ್ಸ್ ಆಯೋಗ. ಈ ಕ್ರಿಪ್ಸ್ ಆಯೋಗದ ವರದಿಗಳು ಏನಾಗಿದ್ವು ಅಂತ ನೋಡ್ತಾ ಹೋದ್ರೆ, ಹೌದಾ, ಒಂದನೇದೇನಾಗಿತ್ತು ನೋಡ್ರಿ, ಜಾಗತಿಕ ಯುದ್ಧದ ನಂತರ ಸಂವಿಧಾನ ರಚನಾ ಸಭೆ ರಚಿಸಲಾಗುವುದು ಅಂತ ಏನ್ಪರ್ ಆದೇಶ ಮಾಡ್ತಾರೆ. ಮತ್ತು ನೆಕ್ಸ್ಟ್, ಜಾಗತಿಕ ಯುದ್ಧದಲ್ಲಿ ಭಾರತೀಯ ಸೈನಿಕರು ಭಾಗವಹಿಸಬೇಕು ಅಂತ ಹೇಳಿದಾಗ ಇದು ಯಾಕೆ ನಿರಾಕರಣೆ ಆಯಿತು? ಪಾಕಿಸ್ತಾನ ಅಂದ್ರೆ ಮಹಮ್ಮದ್ ಅಲಿ ಜಿನ್ನಾ ಅವರು ಏನ್ ಮಾಡಿದ್ರು ಅಂದ್ರೆ ತಿರಸ್ಕಾರ ಮಾಡಿದ್ರಿ ಇದನ್ನ. ಯಾಕೆ ತಿರಸ್ಕಾರ ಮಾಡಿದ್ರಿ? ಹೌದಾ, ನೀವು ಸಂವಿಧಾನ ರಚನಾ ಸಭೆಯನ್ನು ರಚನೆ ಮಾಡ್ತೀನಿ ಅಂತ ಹೇಳ್ತಿರ್ಲ, ಯುದ್ಧದ ನಂತರ ಜಾಗತಿಕ ಎರಡನೇ ಮಹಾಯುದ್ಧದ ನಂತರ ರಚನೆ ಮಾಡ್ತೀನಿ ಅಂತ ಹೇಳ್ತಿರ್ಲ, ರಚನೆ ಮಾಡಟ್ರೆ ಆದ್ರೆ ಹೆಂಗ್ ರಚನೆ ಮಾಡಬೇಕು? ದ್ವಿರಾಷ್ಟ್ರ, ಹೌದಾ, ದ್ವಿರಾಷ್ಟ್ರದ ಕಲ್ಪನೆ ಇರಲಿ, ಹೌದಾ, ದ್ವಿರಾಷ್ಟ್ರದ ಕಲ್ಪನೆ ಇರಬೇಕು. ಯಾವುದು? ಒಂದು ಭಾರತ ಸಪರೇಟ್ ಮಾಡ್ರಿ, ಭಾರತ ಇನ್ನೊಂದು ಪಾಕಿಸ್ತಾನ್ ಸಪರೇಟ್ ಮಾಡ್ರಿ. ಹೌದಾ, ಪಾಕಿಸ್ತಾನ ಸಪರೇಟ್ ಮಾಡ್ರಿ. ಮತ್ತು ಸಂವಿಧಾನದ ರಚನಾ ಸಭೆ ಏನದಾವಲ್ಲ, ಸಂವಿಧಾನದ ರಚನಾ ಸಭೆ ಏನದಾವಲ್ಲ ಇವು ಕೂಡ ಎರಡು ಮಾಡ್ರಿ ಅಂತ ಹೇಳ್ಬಿಡ್ತಾನ್ರಿ. ಯಾರು? ಮೊಹಮ್ಮದ್ ಅಲಿ ಜಿನ್ನಾ. ಸಂವಿಧಾನದ ರಚನಾ ಸಭೆ ಕೂಡ ಎರಡು ಮಾಡ್ರಿ ಮತ್ತು ದ್ವಿರಾಷ್ಟ್ರ ಪಾಕಿಸ್ತಾನ್ ಸಪರೇಟ್, ಮುಸ್ಲಿಮರಿಗೆ ಪ್ರತ್ಯೇಕ ಪಾಕಿಸ್ತಾನ ಬೇಕು ಅಂತ ಏನ್ಪರ್ ಹೇಳ್ತಾರ. ಈ ಕಾರಣಕ್ಕಾಗಿ ಕ್ರಿಪ್ಸ್ ಆಯೋಗ ಏನಾಯ್ತು ಅಂತಂದ್ರೆ ವಿಫಲವಾಯಿತು ಅಂತ ಏನ್ಪರ್ ನೋಡ್ತೀವಿ. ಕ್ರಿಪ್ಸ್ ಆಯೋಗ ಏನಾಯ್ತು? ಸಂಪೂರ್ಣವಾಗಿ ವಿಫಲವಾಯಿತು. ತನ್ನೆಲ್ಲ ಪ್ರೊಸೆಸ್ ಏನ್ ಮಾಡ್ತಂದ್ರೆ ತಗೊಂಡು ವಾಪಸ್ ಇಂಗ್ಲೆಂಡಿಗೆ ಏನ್ಪರ್ ತಗೊಂಡು ಹೋಗ್ಬಿಡ್ತದ. ಇಂಗ್ಲೆಂಡಿಗೆ ತಗೊಂಡು ಹೋಗಾದ ಬಳಿಕ ಅಲ್ಲೇನಾಯ್ತು ನೋಡ್ರಿ. ಹೌದಾ, ಇಂಗ್ಲೆಂಡ್ನಲ್ಲಿ, ಹೌದಾ, ಇಂಗ್ಲೆಂಡ್ನಲ್ಲಿ ಚುನಾವಣೆ ನಡೆದಿತ್ರಿ. ಹೌದಾ, ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ಲೇಬರ್ ಪಕ್ಷ ಗೆದ್ದು ಬರ್ತದ. ಲೇಬರ್ ಪಕ್ಷ ಗೆದ್ದು ಬಂತು. ಈ ಲೇಬರ್ ಪಕ್ಷ ಏನ್ಪರ್ ಗೆದ್ದು ಬಂದು ಲೇಬರ್ ಪಕ್ಷದ ಪ್ರಧಾನಿಯಾಗಿ ನೇಮಕ ಆದವ್ರು ಯಾರು ಅಂತಂದ್ರೆ ಕ್ಲೆಮೆಂಟ್ ಅಟ್ಲೆ. ಇವರು ಯಾವಾಗ ಸಿಂಹಾಸನಕ್ಕೆ ಅಂದ್ರೆ ಇಂಗ್ಲೆಂಡ್ನ ಪ್ರಧಾನಿಯಾಗಿ ಆಯ್ಕೆ ಆಗ್ತಾರೋ ಅಂದೇ ಘೋಷಣೆ ಮಾಡ್ತಾರೆ. ಏನಂತ ಘೋಷಣೆ ಮಾಡ್ತಾರಂದ್ರೆ ಬ್ರಿಟಿಷರು ಭಾರತದಿಂದ ಕಾಲ್ ತೆಗೆಯಲಿದ್ದಾರೆ, ಬ್ರಿಟಿಷರು ಭಾರತದಿಂದ ಕಾಲ್ ತೆಗೆಯಲಿದ್ದಾರೆ ಅಂತೇಳಿ ಘೋಷಣೆ ಮಾಡ್ತಾರೆ. ಇದು ರೀಸೆಂಟ್ ಆಗಿ, ಹೌದಾ, KEA ನಡೆಸಿರ್ತಕ್ಕಂತಹ ಎಕ್ಸಾಮಿಗೆ FDA ಎಕ್ಸಾಮಲ್ಲಿ ಇದು ಕ್ವಶನ್ ಆಗಿತ್ತು. ಬ್ರಿಟಿಷರು ಭಾರತದಿಂದ ಕಾಲ್ ತೆಗೆಯಲಿದ್ದಾರೆ ಎಂದು ಘೋಷಣೆ ಮಾಡಿದವ್ರು ಯಾರು ಅಂತ ಕ್ಲೆಮೆಂಟ್ ಅಟ್ಲೆ ಎನ್ಪರ್ ಘೋಷಣೆ ಮಾಡ್ತಾರ. ಇವು ಅಟ್ಲೆ ಏನ್ ಮಾಡ್ದ ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ನೀಡುವ ಪೂರ್ವದಲ್ಲಿ, ಸ್ವಾತಂತ್ರ್ಯ ನೀಡುವ ಪೂರ್ವದಲ್ಲಿ ಏನಾಗಬೇಕು ಅಂತಂದ್ರೆ ಪೂರ್ವದಲ್ಲಿ ಏನಾಗಬೇಕು? ಫಸ್ಟ್ ಸಂವಿಧಾನ ರಚನಾ ಸಭೆಯನ್ನು ರಚಿಸಬೇಕು. ಸಂವಿಧಾನ ರಚನಾ ಸಭೆಯನ್ನು ರಚಿಸಿದಾಗ ಅಲ್ಲಿ ಆಡಳಿತವನ್ನು ಏನ್ಪರ್ ಗೊತ್ತಾಗ್ತದ ಅನ್ನೋ ಕಾರಣಕ್ಕಾಗಿ ಕ್ಯಾಬಿನೆಟ್ ಆಯೋಗ ಏನ್ಪರ್ ಕಳಿಸ್ತಾರೆ. ಹೌದಾ, ಕ್ಯಾಬಿನೆಟ್ ಆಯೋಗ ಯಾವಾಗ ಬಂತು ಮತ್ತು ಕ್ಯಾಬಿನೆಟ್ ಆಯೋಗದ ಶಿಫಾರಸುಗಳು ಏನೇನು ಇದ್ವು ಅಂತ ನೋಡ್ತಾ ಹೋದ್ರ ನೋಡ್ರಿ, ಕ್ಯಾಬಿನೆಟ್ ಆಯೋಗ, ಕ್ಯಾಬಿನೆಟ್ ಆಯೋಗದ ವಿಷಯ ಏನೇನು ಒಳಗೊಂಡಿವ್ ನೋಡ್ರಿ. ಕ್ಯಾಬಿನೆಟ್ ಆಯೋಗದ ವಿಷಯಗಳು ಏನೇನು ಒಳಗೊಂಡಿದ್ ನೋಡ್ರಿ. ಒಂದು ಏನಿತ್ತು, 5 ಜನ ಮುಸ್ಲಿಂ ಸದಸ್ಯರು, 6 ಜನ ಕಾಂಗ್ರೆಸ್ ಪಕ್ಷದ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಸದಸ್ಯರು ಮತ್ತು ಇತರೆ ವರ್ಗದ ಸದಸ್ಯರು ಸೇರಿ, ಅಂದ್ರೆ 14 ಜನ ಸೇರಿ ಏನ್ ಮಾಡ್ಬೇಕು ಅಂದ್ರೆ ಮಧ್ಯಂತರ ಸರ್ಕಾರ ರಚನೆ ಮಾಡ್ರಿ. ಫಸ್ಟ್ ಮಧ್ಯಂತರ ಸರ್ಕಾರ ರಚನೆ ಮಾಡ್ರಿ ಅಂತ ಹೇಳ್ತದೆ. ಯಾಕೆ? ಹೌದಾ, ಸಂವಿಧಾನ ಜಾರಿಯಾಗೋಕ್ಕಿಂತ ಪೂರ್ವದಲ್ಲಿ ಅಥವಾ ಸಂವಿಧಾನ ರಚನಾ ಸಭೆ ಜಾರಿಯಾಗೋ ಪೂರ್ವ ರಚನೆ ಆಗೋ ಪೂರ್ವದಲ್ಲಿ ಫಸ್ಟ್ ಮಧ್ಯಂತರ ಸರ್ಕಾರ ರಚನೆ ಮಾಡ್ರಿ ಅಂತೇಳಿ ಯಾವ ಒಂದು ಆಯೋಗ ಹೇಳ್ತು ಅಂತಂದ್ರೆ ಕ್ಯಾಬಿನೆಟ್ ಆಯೋಗ ಹೇಳ್ತದ. ಹಾಗಾದ್ರೆ ಕ್ಯಾಬಿನೆಟ್ ಆಯೋಗ ಕಳಿಸಿದವ್ರು ಯಾರು ಅಂತ ಕೇಳಿದ್ರೆ ಕ್ಲೆಮೆಂಟ್ ಅಟ್ಲೆ ಅನ್ಪರ್ ಕಳಿಸ್ತಾನ್ರಿ. ಯಾವ ಅಟ್ಲೆ? ಕ್ಲೆಮೆಂಟ್ ಅಟ್ಲೆ ಕಳಿಸ್ತಾನ. ಇದರ ಸದಸ್ಯರು ಯಾರಾಗಿದ್ರು ಅಂತ ಎಕ್ಸಾಮ್ ಅಲ್ಲಿ ಬಹಳ ಸಲ ಕ್ವಶನ್ ಆಗಿದೆ. ಯಾವ್ದ್ರದ್ದು? ಕ್ಯಾಬಿನೆಟ್ ಆಯೋಗದ ಸದಸ್ಯರದು. ಒಂದು ಸ್ಟ್ಯಾಫರ್ಡ್ ಕ್ರಿಪ್ಸ್. ಇವ್ರು ಏನಾಗಿದ್ರು ಅಂದ್ರೆ ಭಾರತದ ಪ್ರಮುಖ ಕಾರ್ಯದರ್ಶಿಯಾಗಿದ್ದರು. ಭಾರತದ ಕಾರ್ಯದರ್ಶಿ. ಇನ್ನೊಂದು ಫೆಥಿಕ್ ಲಾರೆನ್ಸ್, ಫೆಥಿಕ್ ಲಾರೆನ್ಸ್ ಅಂತ ಏನಪ್ಪ ನೋಡ್ತೀವಿ. ಇವರು ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದರು. ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು. ಇನ್ನೊಬ್ರು ಯಾರು ಅಂದ್ರೆ A.V. Alexander. A.V. Alexander ಅಂತ ಏನಪ್ಪ ನೋಡ್ತೀವಿ. ಈ ಎ.ವಿ. ಅಲೆಕ್ಸಾಂಡರ್ ನೌಕಾಪಡೆಯ ಮುಖ್ಯಸ್ಥರಾಗಿದ್ರು ಅಂತ ಏನಪ್ಪ ನೋಡ್ತೀವಿ. ನೌಕಾಪಡೆಯ ಮುಖ್ಯಸ್ಥರಾಗಿದ್ರು. ಇವರು ಸದಸ್ಯರು ಯಾರು? ಕ್ಯಾಬಿನೆಟ್ ಆಯೋಗದ ಸದಸ್ಯರು. ಸ್ಟಾಫರ್ಡ್ ಕ್ರಿಪ್ಸ್ ಭಾರತದ ಕಾರ್ಯದರ್ಶಿ, ಫೆಥಿಕ್ ಲಾರೆನ್ಸ ವಾಣಿಜ್ಯ ಮಂಡಳಿ ಅಧ್ಯಕ್ಷ, ನೆಕ್ಸ್ಟ್ ಎ.ವಿ. ಅಲೆಕ್ಸಾಂಡರ್ ನೌಕಾಪಡೆಯ ಮುಖ್ಯಸ್ಥರಾಗಿದ್ರು. ಈ ಕ್ಯಾಬಿನೆಟ್ ಆಯೋಗ ಬಂದು ಗೈಡೆನ್ಸ್ ಮಾಡಿದ್ದೇನು? ಮಧ್ಯಂತರ ಸರ್ಕಾರ ರಚನೆ ಮಾಡ್ರಿ. ಮಧ್ಯಂತರ ಸರ್ಕಾರದವ್ರು ಯಾರ್ಯಾರು ಖಾತೆ ಹಂಚ್ಕೊಂಡಿದ್ರು ಎಲ್ಲವೂ ಕೂಡ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ಹೌದಾ? ಹಾಗಾದ್ರೆ ಇನ್ನೂ ಒಂದು ಶಿಫಾರಸ್ ಮಾಡ್ತದೆ. ಏನ್ ಶಿಫಾರಸ್ ಮಾಡ್ತದೆ ಕ್ಯಾಬಿನೆಟ್ ಆಯೋಗ ಅಂತ ನೋಡ್ತಾ ಹೋದ್ರ, ಹೌದಾ, ಕ್ಯಾಬಿನೆಟ್ ಆಯೋಗ ಚುನಾವಣೆ ಸಂವಿಧಾನ ರಚನಾ ಸಭೆ ಹೌದಾ, ಮಾಡೋದಕ್ಕೋಸ್ಕರ. ಅಂದ್ರೆ ಕ್ಯಾಬಿನೆಟ್ ಆಯೋಗ ಭಾರತಕ್ಕೆ ಯಾವಾಗ ಬಂತು ಅಂತಂದ್ರ 1946 ಮಾರ್ಚ್ 23 ಭಾರತಕ್ಕೆ ಏನ್ಪರ್ ಬರ್ತದ್ರಿ. ಹಾಗಾದ್ರೆ ಕ್ಯಾಬಿನೆಟ್ ಆಯೋಗದ ಪ್ರಮುಖ ಪ್ರೊಸೆಸ್ ಏನಾಗಿದ್ವು ಅಂತ ನೋಡ್ತಾ ಹೋದ್ರ, ಹೌದಾ, ಏನೇನು ಪ್ರೊಸೆಸ್ ಏನ್ಪರ್ ನೀಡ್ತಿದ್ವು ಅಂತ ನೋಡಿದ್ರ, ಚುನಾವಣೆ ಹೆಂಗೆ ನಡಿಬೇಕು. ಒಟ್ಟು 389 ಪ್ರಾಂತ್ಯದಲ್ಲಿ ಸ್ಥಾನಗಳಿಗೆ, ಪ್ರಾಂತ್ಯ ಅಲ್ಲ ಸ್ಥಾನಗಳಿಗೆ ಚುನಾವಣೆ ನಡಿಬೇಕ್ರಿ. ಹೌದಾ, ಚುನಾವಣೆ ನಡೆಯಬೇಕು. ಅದರಲ್ಲಿ ಚುನಾವಣೆ ನಡಿಬೇಕು. ಇದರಲ್ಲಿ ಡಿವೈಡ್ ಆಗ್ತದೆ ಮತ್ತ. ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ 292. ಚೀಫ್ ಕಮಿಷನರ್ ಪ್ರಾಂತ್ಯ, ಚೀಫ್ ಕಮಿಷನರ್ ಪ್ರಾಂತ್ಯದಲ್ಲಿ 4 ಸ್ಥಾನ ರೀ. ಇಲ್ಲಿ 292 ಸ್ಥಾನ. ದೇಶೀಯ ಸಂಸ್ಥಾನ, ದೇಶೀಯ ಸಂಸ್ಥಾನದಿಂದ ಎಷ್ಟು ಜನ ಆಯ್ಕೆ ಆಗಬೇಕು ಅಂತಂದ್ರ 93 ಸ್ಥಾನ ಆಯ್ಕೆ ಆಗಬೇಕು ಅಂತ ಪರ್ ಕ್ಯಾಬಿನೆಟ್ ಮಂಡಳಿ ಶಿಫಾರಸ್ ಮಾಡ್ತದೆ. ಹಾಗಾದ್ರೆ ಶಿಫಾರಸ್ ಮಾಡೋಕ್ಕಿಂತ ಪೂರ್ವದಲ್ಲಿ ಇದ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ಹೇಳಿರ್ತದೆ. ಯಾವುದು? ಕ್ಯಾಬಿನೆಟ್ ಆಯೋಗ. ಏನು, ಪ್ರತಿ 10 ಲಕ್ಷಕ್ಕೆ 10 ಲಕ್ಷಕ್ಕೆ ಒಬ್ಬರಂತೆ ಸದಸ್ಯರನ್ನು ಆಯ್ಕೆ ಮಾಡಬೇಕು, ಸದಸ್ಯರನ್ನು ಆಯ್ಕೆ ಮಾಡಬೇಕು, ಸದಸ್ಯರನ್ನು ಏನ್ ಮಾಡಬೇಕು? ಆಯ್ಕೆ ಮಾಡಬೇಕು. ನೆಕ್ಸ್ಟ್, ದೇಶೀಯ ಸಂಸ್ಥಾನದಲ್ಲಿ ಸಂಸ್ಥಾನದ ಅರಸರು ಆಯ್ಕೆ ಮಾಡಿ ಕಳಿಸ್ಬೇಕು. ಹೌದಾ. ನೆಕ್ಸ್ಟ್, ಏಕ ಮತವರ್ಗೀಯ ಅನುಸಾರವಾಗಿ ಚುನಾವಣೆ ನಡಿಬೇಕು, ನೆಕ್ಸ್ಟ್, ಹಾಗಾದ್ರೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಮುಸ್ಲಿಂ, ಕ್ರೈಸ್ತ, ಕ್ರೈಸ್ತ, ಸಿಖ್ ಮತ್ತು ಇತರೆ ವರ್ಗಗಳಿಗೆ ಆಯ್ಕೆ ಮಾಡಬೇಕು ಅಂತೇಳಿ ಯಾವ ಒಂದು ಆಯೋಗ ಶಿಫಾರಸ್ ಮಾಡಿರ್ತಂದ್ರೆ ಕ್ಯಾಬಿನೆಟ್ ಆಯೋಗ ಶಿಫಾರಸ್ ಏನ್ಪರ್ ಮಾಡಿರ್ತದೆ, ಕ್ಯಾಬಿನೆಟ್ ಆಯೋಗ ಶಿಫಾರಸ್ ಮಾಡ್ತದೆ. ಹಾಗಾದ್ರೆ ಇಲ್ಲಿ ಏನು ಅದಾವಲ್ಲ 389 ಸ್ಥಾನಗಳಿಗೆ ಚುನಾವಣೆ ನಡೆಸಬೇಕು, ಅವರು ಎಲ್ಲಿಗೆ ಬರಬೇಕು ಅಂದ್ರೆ ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಆಗಬೇಕು, ಅವರಿಂದ ಸಂವಿಧಾನ ರಚನೆ ಆಗಬೇಕು. ಹಾಗಾದ್ರೆ ಯಾವ್ಯಾವ ಪ್ರಾಂತ್ಯಗಳಿದ್ವು, ಎಲ್ಲೆಲ್ಲಿದ್ವು, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳ್ಯಾವು, ದೇಶೀಯ ಸಂಸ್ಥಾನ ಪ್ರಾಂತ್ಯಗಳ್ಯಾವು ಮತ್ತು ಚೀಫ್ ಕಮಿಷನರ್ ಪ್ರಾಂತ್ಯಗಳು ಯಾವ್ಯಾವು ಅಂತ ನೋಡ್ತಾ ಹೋದ್ರ, ಚೀಫ್ ಕಮಿಷನರ್ ಪ್ರಾಂತ್ಯಗಳು ಯಾವ್ಯಾವು ಅಂತ ನೋಡ್ತಾ ಹೋದ್ರೆ ನೋಡ್ರಿ, ಇಲ್ಲಿ ಭಾರತ ನಾನು ತೆಗಿತಾ ಇದ್ದೀನಿ. ಭಾರತದಲ್ಲಿ ಎಲ್ಲವೂ ಗುರುತಿಸೋಣ. ಚೀಫ್ ಕಮಿಷನರ್ ಪ್ರಾಂತ್ಯ ಯಾವುದು? ನೋಡ್ರಿ, ಹಾಗಾದ್ರೆ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಯಾವಿದ್ದು ನೋಡ್ರಿ. ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಯಾವ್ಯಾವಿದ್ದು, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಯಾವಿದ್ವು ಅಂತ ನೋಡ್ತಾ ಹೋದ್ರ, ಒಂದು ಸಿಂಧ್ ಪ್ರಾಂತ್ಯ ರೀ, ಸಿಂಧ್, ಪಂಜಾಬ, ಪಂಜಾಬ 2, ಬಾಂಬೆ 3, ಮದ್ರಾಸ್ 4, ಒಡಿಸ್ಸಾ 5, ಬಿಹಾರ್ 6, ಬೆಂಗಾಲ್ 7, ಆಸಾಂ 8, ಯುನೈಟೆಡ್ ಸ್ಟೇಟ್ ಪ್ರಾವಿನೆನ್ಸ್ 10, ಸೆಂಟ್ರಲ್ ಪ್ರಾವಿನೆನ್ಸ್ ನೆಕ್ಸ್ಟ್ 11, North East Province. ನೋಡಿ, ಇವೆಲ್ಲ ಏನಾಗಿದ್ದು ಅಂದ್ರೆ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಅಂತ ಏನಪ್ಪ ನೋಡ್ತೀವಿ. ನೀವೇ ನೀಟಾಗಿ ಕಾಣಿಸ್ತದ ಅಂತ ಅನ್ಕೋತೀನಿ ನಾನು, ಹೌದಾ? ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ. ಇಲ್ಲೆಲ್ಲ ಏನ್ ಮಾಡಬೇಕು? ಸದಸ್ಯರನ್ನು ಆಯ್ಕೆ ಮಾಡ್ಬೇಕ್ರಿ, ಹೌದಾ? ಸದಸ್ಯರನ್ನು ಆಯ್ಕೆ ಮಾಡ್ಬೇಕು. ನೋಡ್ರಿ, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಇಲ್ಲಿ ನೋಡ್ರಿ, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ ಎಲ್ಲೆಲ್ಲ ಅದಾವ ಅಲ್ಲೆಲ್ಲ ಬ್ರಿಟಿಷ್ ಫ್ಲಾಗ್ ಏನಪ್ಪ ಹಾಕ್ತಾ ಇದ್ವಿ ನೋಡ್ರಿ. ಇವೆಲ್ಲ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ ಅಂತ ಏನಪ್ಪ ನೋಡ್ತೀವಿ. ಹಾಗಾದ್ರೆ ದೇಶೀಯ ಸಂಸ್ಥಾನ ಪ್ರಾಂತ್ಯಗಳು ಯಾವುವು? ಹೌದಾ? ದೇಶೀಯ ಸಂಸ್ಥಾನ ಪ್ರಾಂತ್ಯಗಳು ಮೊದಲು ಚೀಫ್ ಕಮಿಷನರ್ ಪ್ರಾಂತ್ಯ ನೋಡೋಣ, ಹೌದಾ? ಚೀಫ್ ಕಮಿಷನರ್ ಪ್ರಾಂತ್ಯ ನೋಡ್ರಿ, ಚೀಫ್ ಕಮಿಷನರ್ ಪ್ರಾಂತ್ಯಗಳು ನೋಡ್ರಿ. ಒಂದು ದೆಹಲಿ, ಅಜ್ಮೀರ್, ಬಲೂಚಿಸ್ತಾನ್, ಕೊಡಗು. ಇವೇನಾಗಿದಾವ ಅಂತಂದ್ರ ಚೀಫ್ ಕಮಿಷನರ್ ಪ್ರಾಂತ್ಯಗಳು, ಹೌದಾ? ಚೀಫ್ ಕಮಿಷನರ್ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯ Sindh, Punjab, Bombay, Madras, Odisha, Bihar, Bengal, Assam, United State Provinces, Central Provinces, North East Provinces ಅಂತ ಏನಪ್ಪ ನೋಡ್ತಾ ಹೋಗ್ತೀವಿ. ದೆಹಲಿ, ಅಜ್ಮೀರ್, ಬಲೂಚಿಸ್ತಾನ್ ಮತ್ತು ಕೊಡಗು ಇವು ಏನಾಗಿದಾವ ಅಂತಂದ ಅಂದ್ರೆ ಚೀಫ್ ಕಮಿಷನರ್ ಪ್ರಾಂತ್ಯ. ಇಲ್ಲಿಂದ ಏನಾಗಬೇಕು? ಸದಸ್ಯರನ್ನು ಆಯ್ಕೆಯಾಗಿ ರಚನಾ ಸಭೆಗೆ ಏನಪ್ಪ ತಗೊಂಡು ಹೋಗ್ಬೇಕು. ಇನ್ನು ದೇಶೀಯ ಸಂಸ್ಥಾನ ಮತ್ತು ದೇಶೀಯ ಸಂಸ್ಥಾನದಿಂದ ಇಲ್ಲಿಂದ ಎಲ್ಲ ಯಾರ್ಯಾರು ಆಯ್ಕೆ ಆದರೂ ಎಲ್ಲವೂ ಕೂಡ ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ ಏನಪ್ಪ ನೋಡ್ತಾ ಹೋಗೋಣ. ಈ ತರಗತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಹೌದಾ? ಉತ್ತಮ ತರಗತಿಗಾಗಿ ಇದು ಎಲ್ಲ ಏನು ಮಾಡ್ತಾರ ಅಂತಂದ್ರೆ ಇಮೇಜ್ ಹಾಕ್ತಾರೆ, ಹೌದಾ? ಇಮೇಜ್ ಹಾಕಿ ಬಿಲ್ಡಪ್ ಮೇಲೆ ಬಿಲ್ಡಪ್ ಬಿಲ್ಡಪ್.